Hi friends,
ತಿಂತೀರಾ ಇಲ್ಲೇ ಚಟ್ಟಿ ದಡ್ಡ
ಅಬ್ಬಾ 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 ಅಬ್ಬಾ, ನಾನೇ ಹೈಟ್ ಅಂದ್ರೆ ನನ್ಕಿಂತ ಹೈಟ್ ತೊಗರಿ ಬಂದದ.
ಹೆಂಗ ಕಿತ್ತೀವಿ ಹರಿದೀವಿ.
कौन है ये लोग, कहां से आते हैं ये?
ಮಲ್ಲಿಗೆ
ಸೂಜಿ ಮಲ್ಲೆ ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ
ಆ
ಹಾಡಿನ
ಸಾಲಿನಲ್ಲಿ ಪ್ರಾಣದಂತೆ
ಆಹಾ ಆ
ನೀನು
ನೀ ಬಂದ ಮೇಲೆ ಬಾಕಿ ಮಾತೇನು.
ಹಾಗೆ ಬಾಕಿ ಮಾತೇನು.
ಹಾ
ಅಣ್ಣ ಏನಾಯ್ತಣ್ಣ? ಯಾಕಣ್ಣ? ಅಣ್ಣ ಇನ್ನು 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 ಏನೋ ಬೇಕಣ್ಣ. ಇದು ಸರಿಯಾಗ್ಲಿಲ್ವೇ? ಇಲ್ಲ ಬೇಕು.
ಹಾಯ್ ಫ್ರೆಂಡ್ಸ್, ಇವತ್ತ ಹೊಲಕ್ ಬಂದಿದ್ದೆವು. ಮಳಿ ಬಂದಿತ್ತು ಬಾಳ ದಿನ. ಇವತ್ ಸ್ವಲ್ಪ ಬಿಸಿಲು ಬಿದ್ದಂಕೆ ಬಂದಿದ್ದೆವು. ಶೇಂಗಾ ಕಿತ್ತೋಗಿತ್ತಿದ್ದೆವು ಕಡೆ ಇಟದ ಕೈಗಾಸ್ ಕಿತ್ತು ಬಂದಿದ್ದೆವು. ಕೈ ಎಲ್ಲ ಉರ್ಲಿಗತ್ತದ ಭಗ್ ಭಗ್ಗ.
इन छोटे मोटे प्रोग्रामों से कितना कमा लेते हो?
ಕೈಗಾಸಾಗನ ಇಲ್ಲಿ ಶೇಂಗಾದು ಕಿತ್ತೋಗಿತ್ತಿದ್ದೆವು. ಶೇಂಗಾದು ಹಂಗೆ ತಿನ್ಕೋತಿ. ಇಲ್ಲಿ ನಮ್ ತಮ್ಮನು ಬಂದ ನೋಡ್ರಿ ಈ ಕಡಿ.
ವರ್ಷಕ ನಮ್ಮೇಟ.
ಹ್ಮ್ ಇವ ನಮ್ ತಮ್ಮ.
ಹಾಯ್ ಫ್ರೆಂಡ್ಸ್, ಮಾದನಿಪುರ ಗ್ರಾಮದೊಳಗ ನಮ್ಮ ಅಣ್ಣವ್ರ ಹೊಲಕ್ ಬಂದಿ ನೋಡ್ರಿ. ಶೇಂಗಾ ಕಿತ್ತತ್ತೀವಿ ನೋಡ್ರಿ, ತಿಲ್ಲಾಕತ್ತೀವ್ರಿ.
ಎಲ್ಲಾರು
ನೀವು ಬರ್ರಿ ತಿನ್ನತ್ತೀರ.
ಎಲ್ಲಾರು ಶೇಂಗಾ ತಿನ್ನೋಗತ್ತಿದ್ವು. ನಮ್ದು ಇದು ಶೇಂಗಾದ ಹೊಲ ಇದು. ಈ ಕಡೆ ಏನಿದ್ದು ತೊಗರಿ ಎಲ್ಲ ಈ ಕಡೆ ಪೂರಾ.
ಹ್ಮ್
ಹ್ಮ್ ಒಂದ್ ಶೇಂಗಾ ತಿನ್ನಪ್ಲೆ ಒಂದ್ ಶೇಂಗಾ ದಂಟ್ ಕಿತ್ತಪ್ಪ.
ಅಂತ ಆಡ್ತೀರ.
ಶೇಂಗಾ ಹಿಂಗ ಅಬ್ಬಾ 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 ಅಬ್ಬಾ, ಏನ್ ತೊಗರಿ ಇದು? ನಾವ್ನ ತೊಗರಿಗೆ ಮುಚ್ಚ ನಾವೇ ಅಂತ ಬರೀ ತೊಗರಿ ಬೆಳೆದ್ ಬಿಟ್ಟದ ನೋಡ್ರಗ. ತೊಗರಿ ಪೂರಾ ನಾನೇ ಹೈಟ್ ಅಂದ್ರ ನನ್ಕಿಂತ ಹೈಟ್ ತೊಗರಿ ಬಂದದ.
ತೊಗರಿನೇ ಕಾಣವಲ್ದು, ನಾವೇ ಕಾಣವಲ್ದೇವ್.
ಕಾಣವಲ್ದು ಏನು.
ಶೇಂಗಾ ತಿನ್ಕೋತ ಹೊಂಟ್ರ ನಾನು.
ಇದು ಈ ಕಡೆ ಮೆಕ್ಕೆಜೋಳ ಹೊಲನು ನಮ್ದೇ ಅದ ನೋಡ್ರಿ ಇದು. ಈಗ ತೊಗರಿ ಎಷ್ಟು ಹೈಟ್ ಬೆಳೆದದ ಈಗ. ಆಯ್ತು, ಈಗ ಏನ್ ಮುಂದೆ ಇನ್ನೊಂದು ಹದಿನೈದು ದಿನದಾಗ ಹೂವ ಬೆಳಿತಾವ. ಹಂಗೆ ಇಲ್ಲಿ ಒಂದ್ ಒಳಗೊಂದ್ ಸ್ವಲ್ಪ ಹೂವ ಹೂವ ಬೆಳೆದ ನೋಡ್ರಿ ಇಲ್ಲಿ.
ಹೂವ ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ
ಆ
ಹಾಡಿನ
ಸಾಲಿನಲ್ಲಿ ಪ್ರಾಣದಂತೆ
ಆಹಾ ಆ
ಅಣ್ಣ ಏನಾಯ್ತಣ್ಣ? ಯಾಕಣ್ಣ? ಅಣ್ಣ ಇನ್ನು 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 ಏನೋ ಬೇಕಣ್ಣ. ಇದು ಸರಿಯಾಗ್ಲಿಲ್ವೇ? ಇಲ್ಲ ಬೇಕು.
ಆ.
ನೀನು
ನೀ ಬಂದ ಮೇಲೆ ಬಾಕಿ ಮಾತೇನು.
ಹಾಗೆ ಬಾಕಿ ಮಾತೇನು.
ಹಾ.
ಮಜಾ ಮಾಡಕತ್ತೀವಿ ಫ್ರೆಂಡ್ಸ್.
ಟ್ರೆಂಡ್ ಅಂದ್ರೆ ಟ್ರೆಂಡ್ ನೋಡಿ, ನಮ್ ಕರ್ನಾಟಕ ಟ್ರೆಂಡ್ ಅಂತ ಫೇಮಸ್ ಆಗ್ತಲ್ಲ.
ನಮ್ ಕರ್ನಾಟಕದ ವೈರಲ್ ಆದ ಹುಡುಗಿ ಹುಡುಗಿ ಹಾಡ.
ಹುಡುಗಿ ಈಗ ಆಕ್ಸಿಡೆಂಟ್ ಆಗಿ ಹಾಸ್ಪಿಟಲ್ ಕೂತಾಳ.
ಯಪ್ಪ. ಹಿಂಗೆ ಶೇಂಗಾ ತಿನ್ಕೋತ ಹೊಂಟಿದ ನೋಡ್ರಿ ಫ್ರೆಂಡ್ಸ್ ಇವತ್ತ. ಅವ್ನ್ ಎರಡ್ ಮೂರ್ ವಾರ ಮಳಿ ಬಂದಿ ಪಾಪ ರೈತರದೆಲ್ಲ ಬೆಳಿ ಹಾಳಾಗ್ಯದ. ನಮ್ದು ಎಲ್ಲ ತೊಗರಿ ಹತ್ತಿ ನೀರ ಎಲ್ಲಾ ತಪ್ಪಲೆಲ್ಲ ಹಿಂಗ ಹಸ್ರ ಇದು ಆಗ್ಯದ. ಕಡೆಲ್ಲ ತಳಗೆಲ್ಲ ನಾವ್ನ್ ಕೆಸರು ಕೆಸರು ರಾಡಿ ಆಗ್ಯದ ಪೂರಾ.
ಇಷ್ಟು ದಿನ ಮ್ಯಾಲ ಇವತ್ತು ಬಿಸಿಲು ಬಿದ್ದೈತ್ ನೋಡ್ರಿ, ಸೂರ್ಯ ಕಾಣೆ ಆಗಿದ್ದಾನೆ. ಇಲ್ಲಿ ಗುಲ್ಬರ್ಗ ಡಿಸ್ಟಿಕ್ ಆಳಂದ್ ತಾಲೂಕು ಮಾದನಿಪ್ಪರ ಗ್ರಾಮ ಇವತ್ತು ಕಾಣುತ್ತ ನೋಡ್ರಿಪ್ಪ. ಇಲ್ಲೇ ತನಕ ಕಾಣೆ ಹಾ ಇಲ್ಲ ಐತ್ ನೋಡ್ರಿ. ನೋಡಿ ಫ್ರೆಂಡ್ಸ್, ರೈತರ ಹಣೆ ಬರ ಹೆಂಗಿದೆ ಈ ವರ್ಷ.
ಜಾಸ್ತಿ ಮಳಿ ಬಂದಿ ರೈತರದು ಬೆಳಿ ಹಾಳಾಗ್ಯದ.
ಇನ್ನ ಇನ್ನ ನಮ್ಮ ಅಣ್ಣಾರ ಹೊಲ್ದಲ್ಲಿ ಇನ್ನ ಒಣ ಐತ್ರಿ ಇದು. ಬೇರೆಯವ್ರ ಹೊಲ್ದಾಗ ಪೂರ ನೀರ್ ನಿಂತ ಹೋಗ್ಯಾವ ಹೊಲ್ದಾಗ. ಹಿಂಗ ಮಾಡ್ಬೇಕು ಹೇಳ್ರಿ. ಸರ್ಕಾರ ಬೇಗನೆ ಪರಿಹಾರ ಹಾಕ್ಬೇಕಂತ ಕೇಳ್ಕೊತೇನೆ. ಎಲ್ಲಾರು ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ್. ಹೌದಾ?
ಹ್ಮ್ ಎಲ್ಲಿ ನಡದಾರಪ್ಪ ನಮ್ ತಮ್ಮಗಳು.
ಹಾಯ್ ಫ್ರೆಂಡ್ಸ್, ಬರ್ರಿ. ಇದು ಯಾವ್ದೋ ಹೂವ ಅಂತಾರಲ್ಲ, ಇದು ಯಾವ್ದೋಪ್ಪ?
ಜಾಜಿ ಮಲ್ಲಿಗೆ ಮಲ್ಲಿಗೆ ಅದು.
ಹಾ, ಯಾವ್ದು?
ಜಾಜಿ ಮಲ್ಲಿಗೆ ಹೂ ಸಮಥಿಂಗ್.
ಸೂಜಿ ಮಲ್ಲಿ ಚೆಂಡು ಹೂವ. ಹೆಂಗ್ ಮಾಡಿದ್ರೆ ಯಾರು ತತ್ತದ್ರು? ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ, ಶೀತಲವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು.
ಹಾಡಿನ ಸಾಲಿನಲ್ಲಿ ಪ್ರಾಣದಂತೆ
ತಗೋರಿ ಫ್ರೆಂಡ್ಸ್. ಹೋಯ್ತು ಹೋಯ್ತು ಹೋಯ್ತು. ಟಾಟಾ.
ಯಾಕ ನಡೆದ್ರು
ಮೊನ್ನೆ ಹೊಂಡನ ಮನಿಗೆ ಆಯ್ತು.
ಚಲೋ.
ಮನಿಗೆ?
ಮನಿಗ್ Way to home.
ಸಾಕ್ ಹೊಲ. ಹೊಲ್ದಾಗ ಏನ್ ದಂಧೆ ಮಾಡಲ್ಲ?
ಬಂದಿ ಕೆಲ್ಸ ಆಯ್ತಪ್ಪ ನಮ್ಮದು.
ಹ್ಮ್ ಏನೇನ್ ಮಾಡಿದ್ರಿ ಕೆಲ್ಸ?
ಶೇಂಗಾ ಹರ್ದಿವಿ, ಶೇಂಗಾ ಕಿತ್ತೀವಿ, ಹರ್ದಿವಿ,
ಯಾರು
कौन है ये लोग? कहां से आते हैं ये?
ತಿಂದಿವಿ, ಮುಗೀತು ಕೆಲಸ.
ನಿಂದ್ರ ಹೋಣ ಬಿಟ್ಟೆ ಹೋತ್ರಿ ನಾನು.
ಅವು ಅಯ್ಯೋ
ಏ ಕಾಲು ಹರಿತಾನ.
ಕಾಲ್ ಹರಿತು.
ಆಯ್ತು. ಏನು ವ್ಲಾಗ್ ಮಾಡಕ್ ಬಂದಿ, ಏನಿದೆ ಗತಿ ಅಪ್ಪ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಚಂದ ಇಲ್ಲ ರೈತರ ಬರ. ಏನ್ ಬಿಸಿಲು ಬಿಡಾಕ ಮರ, ಈ ದಿನ ಮಳೆ ಅಂತ ಇತ್ತು, ಈಗ ಬಿಸಿಲು ಹಾಕತ್ತಲ್ಲ.
ಜಾಸ್ತಿ ಮಳಿ ಬಂದ್ರ ಮಳಿ ಬೈಯೋದು, ಬಿಸಿಲು ಬಿತ್ತಂದ್ರ ಬಿಸಿಲಿ ಬೈಯೋದು.
ಚಳಿ ಇತ್ತಂದ್ರೆ ಚಳಿ ಬಯದು, ಚಳಿ ಬಯಲ್ಲ ಯಾರು ಇಲ್ಲ, ಚಳಿ ಬಯಲ್ಲ ಯಾರು.
ಹಿಂಗಾಗನ್ ಹೆಂಗ?
ಯಾಕ ಬೆಚ್ಚ ಮಾಡ್ಕೊಂಡು ಏನ್ ಇರ್ತಾವ.
ಚಳಿ ಯಾಕೆ ಬೈಯಲ್ಲ?
ಆಯ್ತು
ಎಲ್ಲ ಕೆಲಸ ಮಾಡಿ ಬಂದ್ರಿ.
ದತ್ತ ಹಂಗಾರೆ ಯಾತ ಕಿತ್ಲಾರ್ದ ಇಟ್ಟನ ನಾವು ಕಿತ್ತಲಾಗ.
ಮೇವು ಐತ್ರಿ.
ಸಾಕ್ ಸಾಕ್ರಿ. ಆಪತ್ತೆ.
ಇವ್ರು ನಮ್ಮ ಪಪ್ಪಾರ. ನಾವು ಎಲ್ಲ ನಮಗ. ಇವ ನಮ್ಮ ತಮ್ಮರಿ. ಹೆಂಗ ಗೊತ್ತಾ, ಮಂಕ್ ಮಂಕ್ರಿ ಬರೇ ಫ್ರೀ ಫೈರ್ ಫ್ರೀ ಫೈರ್ ಆಡ್ತಾನ್ರಿ ಅವ.
ಈ ಕಡೆ ಬರ, ಇಲ್ಲೇ ದಾರಿ.
ಇವನು ಫ್ರೀ ಫೈರ್ ಆಡ್ತಾನ್ರಿ.
ನಾ ಯಾಕ ನಾ ಪ್ರಿಪೇರ್ ಆಡಲ್ಲ.
मुझे नहीं आता, इसको बहुत अच्छी तरह आता है, मास्टर है मास्टर। तेरा नाम क्या है?
ಏ ಎಲ್ಲಿಗೆ ಹೋಗ್ತೀರೋ?
ಹೊಂಡು ಸಮಯ ಆಗಿದೆ, ಬನ್ನಿ.
ಹಾ.
ಹೊರಡು ಸಮಯ ಆಗಿದೆ.
ಏ ನಿಂದ್ರಿದಾರ, ನಾನು ಬರ್ತೀನಿ ನಿಂದ್ರಿಲ್ಲ, ನಾನು ಮೇವ್ ತರ ಮೇವ್ ತರ್ಬೇಕಾಗ್ತದ.
ಬರ್ರಿ ಬರ್ರಿ ಬರ್ರಿ. ಶೇಂಗಾ ಶೇಂಗಾ ತೋರ್ಸರಿ, ಹೆಂಗಿರ್ತದ ನಾವು.
ಇದು ಶೇಂಗಾದ ಹೊಲ ರೀ ಇದು.
ಶೇಂಗಾ ಹೊಲ ಅಲ್ರಿ, ಶೇಂಗಾ ಬೆಳ್ಳಿರಿ.
ಶೇಂಗಾ ಬೆಳೆ ಕಿತ್ತು ಸರ.
ಕಿತ್ತುನ ಕಿತ್ತು ತೋರ್ಸದ. ಕಿತ್ತನು ಹರಿಯಾಂಬಿ ತಾಯಿ. ಆಗ ಆಹಾ.
ಅಳಿಗಾಡ್ಸಿ ಹಿಂಗ ಅಳಿಗಾಡ್ಸು.
ಹಾ, ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಹೆಂಗಿದಾವ ಶೇಂಗಾ.
ಮಳಿ ಬಂದ್ ಎಷ್ಟೇ ಕಮ್ಮಿ ಆಗ್ಬಿಟ್ಟು ಶೇಂಗಾ.
ಹರ್ಲಿ.
ಮಳಿ ಎಷ್ಟು ಜಾಸ್ತಿ ಆಗಿದೆ ಅಂದ್ರೆ ಜಾಸ್ತಿ ಪೂರಾ ತುಂಬಾನೇ ಆಗ್ತಿತ್ತು.
ಯಾರಿಗೂ ಕಾಣಲ್ಲ
ಏನು?
ಹೆಂಗ
ಇಲ್ಲಿ ಶೇಂಗಾದ ಬೆಳ್ಳಿ ಕಿತ್ತಾರ ನೋಡ್ರಿ ಲೈನ. ಶೇಂಗಾದ ಶೇಂಗಾದ ಬೆಳ್ಳಿ ಕಿತ್ತಿ ಇಲ್ಲಿ ಕಡ್ಲಿಗತ್ತಾರ ನೋಡ್ರಿ ಫ್ರೆಂಡ್ಸ್.
ನಟ್ಟಿ ಮೇಲೆ ಇರ್ತಾವ ಕಣ.
ಏ ಜೋಲಿ ಹೊಲತ್ತದ ಯಾಕೋ ಶೇಂಗಾ ತಿಂದಿ, ಶೇಂಗಾ ತಿಂದ ನಶೆ ಆಲತ್ತ.
ನಿಶೆ ಎಳಿಸ್ಬೇಕಾಗ್ಯದ ಈಗ.
ನಮ್ಮ ಪಾದರಕ್ಷೆ ಇಲ್ಲೇ ಬಿಟ್ಟಿದೆ ನೋಡ್ರಿ, ಜಾಸ್ತಿ ಕೆಸರಾಗ್ಯದಂದಿ
ಪೋ ರಕ್ತ ಬಂತಪ್ಪ ಕೈ
ನೋಡೋಣ.
ಕೈ ರಕ್ತ ಫ್ರೆಂಡ್ಸ್ ನೋಡ್ರಿ ಶೇಂಗಾ.
ಓಕೆ ಫ್ರೆಂಡ್ಸ್, ಬಾಯ್. ಇವತ್ತಿನ Blog ಇಷ್ಟಿಗೆ ಕಂ ಕಂಪ್ಲೀಟ್ ಮಾಡಮಿ.
ಬಾಯ್ ಬಾಯ್, ಎಲ್ಲ ತೋರ್ಸ. ಹಿಂಗೆ ಕ್ಯಾಮ್ರಾ, ಹಿಂಗೆ ಕ್ಯಾಮ್ರಾ
ಹಿಂದಿನ ಕ್ಯಾಮ್ರಾ ನಿಂತ ತೋರಿಸ್ತ ಫ್ರೆಂಡ್ಸ್.
ಬರ್ಬ ತಿತ್ತೀರೇನು ಫ್ರೆಂಡ್ಸ್? ಬಾಳೆಹಣ್ಣು ಅದಾವ್ರಿ ಅವು. ಇಲೇಚಿ ಬಾಳೆಹಣ್ಣು ತಿತ್ತೀರಾ? ಇಲೇಚಿ ಎಟ್ಟು ಇದಡ್ಡಿ ಅದ ಅದು.
ಅಣ್ಣ, ಇನ್ನು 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 ಏನೋ ಬೇಕಣ್ಣ. ಇದು ಸರಿಯಾಗ್ಲಿಲ್ವೇ? ಇಲ್ಲ.
ಹಾಯ್ ಫ್ರೆಂಡ್ಸ್, ಇಷ್ಟೊತ್ತನ ವ್ಲಾಗ್ ಮಾಡಿ ಸಾಕೈ ಸುಸ್ತಾಯ್ತು.
ಈಗ ಬಾಳೆಹಣ್ಣು ನಮೀಗ.
ಶೇಂಗಾ ತಿಂದಿ ಬಾಳೆಹಣ್ಣು ತಿಂದಿಕ್ಕೆ ಊಟ ಮಾಡ್ತೀವ್ರಿ. ಬಾಯ್, ಟಾಟಾ.
ನಂಗೆ ಒಂದು ಅರ್ಧ ಬಾಳೆ ಕೊಡ್ರಿ.
ಹಾ ಹೇಳಿ ಈಗ ಅರ್ಧ ಅರ್ಧ ತಗೋ. ಸಿಪ್ಪಿ ಸುಲಿಯಂ ಬೇಡ, ಮತ್ತೆ ಹಂಗೆ ತಿತ್ತಿ.
ಏ ಫುಲ್ ಕೊಟ್ಟಿ. ಹಾ, ಹಿಂಗೇನು ಬರಬ್ಬರಿ.
ಹಾ ಹಿಂಗ. ಆಹಾ,
ಹ್ಮ್
ಬಾಳೆಹಣ್ಣ ಇರೋ ಮಜಾ ಎಲ್ಲಿ ಇಲ್ಲ.
ಓಕೆ, ಟಾಟಾ, ಬಾಯ್ ಬಾಯ್.
ನಮಸ್ತೆ ಅಂಕಲ್ ಜಿ.